ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ತುಂಬ ದಿನಗಳಾದಮೇಲೆ, ದಿನಗಳೇನು ತಿಂಗಳುಗಳೇ ಆಯಿತು ವಿಡಿಯೋ ಮಾಡಿ. ಹೀಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದ ಮಾಡಿರಲಿಲ್ಲ. ಫಸ್ಟಿಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ್ಯಕ್ಚುಲಿ ನಮಗೆ ಹೊಸ ವರ್ಷ ಬಂದು ಯುಗಾದಿ, ಆದರೂ ಕ್ಯಾಲೆಂಡರ್ ಚೇಂಜ್ ಆಗುತ್ತಲ್ಲ ಅಂತ ಹೊಸ ವರ್ಷ ಆಚರಣೆ ಮಾಡ್ತೀವಿ. ಹೊಸ ವರ್ಷಕ್ಕೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಪ್ರತಿ ವರ್ಷ ಅಂದರೆ ಐದಾರು ವರ್ಷದಿಂದ ಇದೇ ದೇವಸ್ಥಾನಕ್ಕೆ ಹೊಸ ವರ್ಷ ದಿವಸ ಹೋಗ್ತಾ ಇದ್ದೀವಿ. ನೋಡಿರ್ತೀರಾ, ಲಾಸ್ಟ್ ಇಯರು ವಿಡಿಯೋ ಹಾಕಿದ್ದೆ ನಾನು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಈ ವರ್ಷವೂ. ಪ್ರತಿ ವರ್ಷವೂ ಇದೇ ರೀತಿ ಅಲಂಕಾರ ಇರುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ಈ ದೇವಸ್ಥಾನ ಬಂದು ದೇವನಹಳ್ಳಿ ಹತ್ರ ದೊಡ್ಡಬಳ್ಳಾಪುರ ರೋಡಲ್ಲಿ ಬರುತ್ತೆ, ರಾಮನಾಥಪುರ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಹೊಸ ಪೇಂಟ್ ಎಲ್ಲ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇದು ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ಇದೆ, ಬಲಗಡೆಗೆ ಗಣೇಶ, ಎಡಗಡೆಗೆ ರಾಮ ಲಕ್ಷ್ಮಣ ಸೀತೆ ವಿಗ್ರಹಗಳಿವೆ. ತುಂಬ ಚೆನ್ನಾಗಿದೆ. ನಾವು ಬೆಳಗ್ಗೆನೆ ಹೋಗಿದ್ವಿ, ಹತ್ತು ಗಂಟೆ ಹತ್ತುವರೆ ಆ ಸಮಯದಲ್ಲಿ. ಹೋಗೋಕ್ಕಿನ್ನೂ ಪೂಜೆ ಆಗಿರಲಿಲ್ಲ. ನಾವು ಹೋದ್ಮೇಲೆ ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಮಾಡಿ ಎಲ್ಲ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಅಲ್ಲೇ ಮೇಲೆ ಇದು ಬೆಟ್ಟದ ಮೇಲೆ ಒಂದು ವಿಗ್ರಹ ಇದೆ ಆಂಜನೇಯ, ತುಂಬ ಹೈಟ್ ಇದೆ. ಅಲ್ಲಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಮೋಕ್ಷ, ಅವರಪ್ಪ ಅಮ್ಮ ಎಲ್ಲ ಬಂದಿದ್ರು. ನಾವು ನಾಲ್ಕು ಜನನೂ ಹೋಗಿದ್ವಿ, ನಮ್ಮ ಮನೆಯವರು, ಅಭಿ, ನಾನು, ನನ್ನ ಮಗಳು ಎಲ್ಲ. ಮೇಲೆ ಆಂಜನೇಯ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಮೇಲಿಂದ ಹೊರಗಡೆ ನೋಡೋಕೆ ವ್ಯೂ ತುಂಬ ಸೂಪರಾಗಿರುತ್ತೆ. ನಮ್ಮ ಮನೆಯವರು ಮೇಲೆ ಬಂದಿರಲಿಲ್ಲ, ಅಲ್ಲಿ ಪ್ರಸಾದ ಹಂಚ್ತಾ ಇದ್ರು. ನಾವೇ ಹೋಗಿದ್ವಿ ಮೇಲೆ. ನೋಡಿ, ಮೇಲೆಯಿಂದ ನೋಡೋಕ್ಕೆ ತುಂಬ ವ್ಯೂ ಸೂಪರ್ ಆಗಿದೆ. ಅಷ್ಟೊಂದು ವಿಡಿಯೋ ಮಾಡಿಲ್ಲ, ಟೈಮ್ ಆಗಿತ್ತು, ಬಿಸಿಲು ಬೇರೆ ಇತ್ತು. ಅದರಿಂದ ಅಲ್ಲೇ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ ಫೋಟೋಸ್ ಹಾಕಿದ್ದೀನಿ ಇಲ್ಲಿ. ಅಲ್ಲೇ ಪ್ರಸಾದ ಎಲ್ಲ ಮಾಡಿಸಿದ್ರು. ಅಲ್ಲೇ ಪ್ರಸಾದ ತಿಂದು ಮತ್ತೆ ಹೊರಟು ಬಂದ್ವಿ ಮನೆಗೆ. ಅಲ್ಲಿ ಬಂದು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಇನ್ನೂ ಟೈಮ್ ಇತ್ತು ಅಂತ ಇಸ್ಕಾನ್ಗೆ ಹೋಗೋಣ ಅಂತ ಹೊರಟ್ವಿ. ಹೋಗ್ತಾ ಅಲ್ಲೇ ವಿಧಾನಸೌಧ ಹತ್ರ ಇಳ್ಕೊಂಡ್ವಿ ಬಸ್ಸಲ್ಲಿ. ಅಲ್ಲೇ ಎಷ್ಟು ಜನ ಇದ್ರು ಅಂದರೆ ತುಂಬ ಜನ ಇದ್ರು. ಹೊಸ ವರ್ಷ ಅಂತ ಫೋಟೋಸ್ ತೊಗೊತಾ ಇದ್ವಿ. ನಾವೇನು ಆ ಸೈಡ್ ಹೋಗ್ಲಿಲ್ಲ, ಅಲ್ಲೇ ವಿಡಿಯೋ ಮಾಡಿದ್ರೆ ಸ್ವಲ್ಪ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸುಮಾರು ಜನ ಇದ್ದಾರೆ. ಪೊಲೀಸ್ದು ವ್ಯಾನ್ ಕೂಡ ಇತ್ತು ತುಂಬ ಜನ ಇದ್ದಿದ್ರಿಂದ. ಅಲ್ಲಿಂದ ಮೆಜೆಸ್ಟಿಕ್ ಹೋದ್ವಿ. ಅಲ್ಲಿ ಮೆಜೆಸ್ಟಿಕ್ಕಿಂದ ಮತ್ತೆ ಇಸ್ಕಾನ್ಗೆ ಬಸ್ಸಲ್ಲೇ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇದ್ದರು. ಎಷ್ಟು ರಶ್ ಅಂದರೆ ಟಿಕೆಟ್ ತೊಗೊಂಡು ಹೋದ್ರೂ ಕ್ಯೂವಲ್ಲಿ ನೋಡಿ ಸ್ವಲ್ಪ ದೂರ ಅಷ್ಟೇ ರಶ್ ಇರಲಿಲ್ಲ, ಅದರಲ್ಲೂ ರಶ್ಶೇ ಇತ್ತು. ಆರು ಜನಕ್ಕೆ ಬಂದು ಏಳ್ನೂರು ರೂಪಾಯಿ ಅಂದರು. ನಾವು ಹೋಗಲಿಲ್ಲ. ಸಂಜೆನೇ ಇಷ್ಟು ರಶ್ ಇತ್ತು, ಬೆಳಗ್ಗೆಯಿಂದ ಎಷ್ಟು ಜನ ದರ್ಶನ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಲೈಟಿಂಗ್ ಹಾಕಿದ್ರು ಸಂಜೆ ಆದ್ರಿಂದ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಒಂದು ಎರಡು ಮೂರು ಸರಿ ಹೋಗಿದ್ದೀವಿ ಇಲ್ಲಿ. ಆದರೆ ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಕರ್ಕೊಂಡು ಹೋಗಿದ್ದೆ, ಅವ್ರನ್ನ ಕರ್ಕೊಂಡೇ ಹೋಗಿಲ್ಲ ಅಂದರು. ಆದ್ದರಿಂದ ಈ ಸರಿ ಕರ್ಕೊಂಡು ಹೋಗೋಣ, ದೊಡ್ಡವರಾಗಿದ್ದಾರಲ್ಲ ಈಗ ಅಂತ ಕರ್ಕೊಂಡು ಹೋದ್ವಿ. ಇದು ಎಂಟ್ರೆನ್ಸು ರಾಧಾಕೃಷ್ಣ ಮಂದಿರದ್ದು. ತುಂಬ ರಶ್ ಇತ್ತು, ಆದರೂ ಆದಷ್ಟು ವಿಡಿಯೋ ಮಾಡ್ಕೊಂಡು ಹೋದ್ವಿ. ಒಳಗಡೆ ಅಂತೂ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಅದರಿಂದ ಹೊರಗಡೆ ಆದರೂ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ಮೊದಲೆಲ್ಲ ಬಂದಿದ್ದವಾಗ ಹರೇ ರಾಮ ಹರೇ ಕೃಷ್ಣ ಅಂತ ಜಪ ಮಾಡ್ಕೊಂಡು ಹೋಗ್ರಿ ಅಂತ ಹೇಳೋರು. ಈಗ ರಶ್ ಇದ್ದಿದ್ರಿಂದ ಏನೋ ಗೊತ್ತಿಲ್ಲ, ಯಾರೂ ಹೇಳೋರು ಇರಲಿಲ್ಲ. ಹಾಗೆ ಮುಂದೆ ಹೋಗ್ತಾ ಇದ್ವಿ. ಈಗ ಒಳಗಡೆ ಹೋಗ್ತಾ ಇದ್ವಿ, ನೋಡ್ಬೋದು ರಾಧಾಕೃಷ್ಣ ಮಂದಿರ ಹತ್ರ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಆದರೂ ವಿಡಿಯೋ ಮಾಡಿದ್ದೀನಿ, ಆದರೆ ನೀಟಾಗಿ ಕಾಣಿಸ್ತಾ ಇಲ್ಲ ಇಲ್ಲಿ ರಾಧಾಕೃಷ್ಣ. ತುಂಬ ಚೆನ್ನಾಗಿತ್ತು, ತುಂಬ ರಶ್ ಇತ್ತು. ನಾವು ಲಾಸ್ಟೆಲ್ಲ ಬಂದಾಗೆಲ್ಲ ಇಷ್ಟೊಂದು ರಶ್ಶೇ ಇರಲಿಲ್ಲ. ನ್ಯೂ ಇಯರ್ ಆದ್ರಿಂದ ಏನೋ ಗೊತ್ತಿಲ್ಲ, ತುಂಬ ರಶ್ ಇತ್ತು. ಆದಷ್ಟು ವಿಡಿಯೋ ಮಾಡಿದೆ, ಆದರೂ ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡ್ಬೋದು, ದೂರದಿಂದನೇ ವಿಡಿಯೋ ಮಾಡಿರೋದು. ಹತ್ರಕ್ಕೆ ಹೋದ್ಮೇಲೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅಲ್ಲಿ. ನೋಡಿಕೊಂಡು ಮುಂದೆ ಬಂದ್ವಿ, ಈಚೆ ಬಂದುಬಿಟ್ವಿ ನಾವು. ವಿಡಿಯೋ ಮಾಡೋಕ್ಕೆ ಹತ್ರದಿಂದ ಆಗಲಿಲ್ಲ. ಅಲ್ಲಿ ನೋಡ್ಬೋದು ಕೃಷ್ಣದ್ದು ಫೋಟೋಸು, ಬೊಂಬೆಗಳು, ಚಿಕ್ಕ ಚಿಕ್ಕದು ವ್ಯಾಪಾರ ಎಲ್ಲ ಜೋರಾಗಿ ನಡೀತಾ ಇತ್ತು ಒಳಗಡೆ. ಭಗವದ್ಗೀತೆ ಎಲ್ಲ ಮಾರ್ತಾಯಿದ್ರು. ಮುಂದೆ ಸ್ನ್ಯಾಕ್ಸು ಅದು ಇತ್ತು. ನಾವೇನು ಒಳಗಡೆ ತಿಂದಿಲ್ಲ, ಒಳಗಡೆ ಇನ್ನೂ ರೇಟೇ ತುಂಬ ಜಾಸ್ತಿ ಇರುತ್ತೆ ಅಂತ ಹೊರಗಡೆ ಹಾಗೆ ಬಂದ್ಬಿಟ್ವಿ. ಸ್ವಲ್ಪ ಪ್ರಸಾದ ಕೊಟ್ಟರು, ಅದು ಸ್ವಲ್ಪ ತಿಂದ್ವಿ ಅಷ್ಟೇ. ಇನ್ನೇನು ತಿಂದಿಲ್ಲ ಅಲ್ಲಿ, ಏನು ತಗೊಂಡು ಇಲ್ಲ ನಾವು. ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ಏನೇನಿದೆ ಅಂತ. ಆದರೂ ಹೊರಗಡೆಗಿಂತ ಒಳಗಡೆ ತುಂಬ ರೇಟ್ ಇರುತ್ತೆ, ಅದರಿಂದ ಏನು ತಗೊಂಡಿಲ್ಲ. ಕೃಷ್ಣದೆಲ್ಲ ಚಿಕ್ಕ ಚಿಕ್ಕ ವಿಗ್ರಹಗಳು, ಪುಟ್ಟ ಪುಟ್ಟ ಬಾಲಕೃಷ್ಣವು ತುಂಬ ಚೆನ್ನಾಗಿತ್ತು. ಅದರ ರೇಟ್ ತುಂಬ ಇದೆ ಇಲ್ಲಿ, ಅದರಿಂದ ಏನು ತಗೊಂಡಿಲ್ಲ. ಆದಷ್ಟು ನೋಡ್ತಾರೆ, ಯಾರೋ ಕೆಲವ್ರು ಮಾತ್ರ ತಗೊತಾರೆ ಅಷ್ಟೇ. ಅಲ್ಲಿಂದ ಮನೆಗೆ ಹೊರಟು ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಅಲ್ಲಿ ಫೋಟೋಸ್ ಸ್ವಲ್ಪ ತೊಗೊಂಡಿದ್ವಲ್ಲ, ಆ ಫೋಟೋಸ್ ಶೇರ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನಮ್ಮ ಈ ವರ್ಷದ ಹೊಸ ವರ್ಷದ ಆಚರಣೆ. ಬೆಳಗಿಂದ ಸಾಯಂಕಾಲನೂ ಹೊರಗಡೆನೇ ಸುತ್ತಾಡಿದ್ವಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.